ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Kalyana Karnataka ಹೋರಾಟ ಸಮಿತಿಯ ಪ್ರತಿಭಟನಾ ಧರಣಿಗೆ Karnataka Navanirmana ಸೇನೆ ಕಲಬುರಗಿ ಜಿಲ್ಲಾ ಘಟಕ ಬೆಂಬಲಿಸಿದ ಕುರಿತು ಇಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಕಲ್ಯಾಣ ಕರ್ನಾಟಕದ ಬಹುತೇಕ ಜಿಲ್ಲೆಗಳ ರೈತರ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು, ರೈತರ ಬದುಕು ಬೀದಿಗೆ ಬಂದಿದೆ. ರೈತರ ಬದುಕನ್ನ ಪುನಃ ಕಟ್ಟಿಕೊಡುವಂತೆ ಆಗ್ರಹಿಸಿ, ರೈತರ ಬೆಳೆಗಳಿಗೆ ಶೀಘ್ರವಾಗಿ ಪರಿಹಾರ ಧನ ಬಿಡುಗಡೆಗೆ ಒತ್ತಾಯಿಸಿ kalyana karnataka horata samithi ನಡೆಸುತ್ತಿರುವ ಧರಣಿ ಸತ್ಯಾಗ್ರಹವನ್ನ ನಾವು ಬೆಂಬಲಿಸುತ್ತಿದ್ದೇವೆ. ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡುತ್ತಿರುವ ಸರ್ಕಾರದ ರೈತ ವಿರೋಧಿ ನೀತಿಯನ್ನ ನಾವು ಉಗ್ರವಾಗಿ ಖಂಡಿಸುತ್ತೇವೆ ಅಂತ ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ರೈತರ ಹಿತಾಸಕ್ತಿ ಈಡೇರಿಸಲು ಆಗ್ರಹಿಸಿ ಧರಣಿ ಕುಳಿತ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಸದಸ್ಯರನ್ನ Karnataka Navanirmana ಸೇನೆ ಬೆಂಬಲಿಸಿ ಅವರ ಹೋರಾಟಗಳಲ್ಲಿ ಭಾಗವಹಿಸಲು ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರವಿ ಎನ್ ದೇಂಗಾವ, Karnataka Navanirmana ಸೇನೆ ಜಿಲ್ಲಾಧ್ಯಕ್ಷರು ಕಲಬುರಗಿ ಮತ್ತು ಪ್ರಶಾಂತ್ ಮಠಪತಿ, ಸಂತೋಷ್ ಪಾಟೀಲ್, ಸುನೀಲ್ ಶಿರಕೆ, ಶ್ರೀಶೈಲ್ ಕನ್ನಡಿಗ, ಈಶ್ವರ ಹೆರೂರಾಬಿ, ವೆಂಕಟೇಶ್ ಗುತ್ತೇದಾರ್, ಈರಣ್ಣ ಪಾಟೀಲ್, ಭಾಗ್ಯವಂತ ಗುತ್ತೇದಾರ್, ಮಂಜು ಕಡಗಂಜಿ, ಅಭಿಷೇಕ್ ಲಾಡಾ ಚಿಂಚೋಳಿ ಇನ್ನು ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೆಂಕಟೇಶ್ ಗುತ್ತೇದಾರ್, ನ್ಯೂಸ್ 26 ಕನ್ನಡ, ಕಲಬುರಗಿ.
ಇವತ್ತು kalyana karnataka horata samithi ವತಿಯಿಂದ ರೈತರ ಒಂದು ಹೋರಾಟಕ್ಕೆ ಇವತ್ತು Karnataka Navanirmana ಸೇನೆ ಜಿಲ್ಲಾಧ್ಯಕ್ಷರಾದಂಥ ರವಿ ದೇಗಾಂವ್ ಸರ್ ಅವರು ಹಾಗೂ ಸಮಸ್ತ ನವ ಕರ್ನಾಟಕ ನಿರ್ಮಾಣ ಸೇನೆಯ ಸಮಸ್ತ ಪದಾಧಿಕಾರಿಗಳು ಇವತ್ತು ಬಂದು ರೈತರ ಹೋರಾಟಕ್ಕೆ ಬೆಂಬಲವಾಗಿ ಇವತ್ತು ಒಂದು ಹೋರಾಟ ನಡೆಸಬೇಕಂತ ನಾನು ನಮ್ಮ ಜಿಲ್ಲಾಧ್ಯಕ್ಷರಾದ ರವಿ ದೇಗಾಂವ್ ಸರ್ ಅವರಿಗೆ ಮಾತಾಡ.
ಇವತ್ತು kalyana karnataka horata samithi ಸುಮಾರು ದಿನಗಳಿಂದ ನಾಲಿ ಮೇಲೆ ಕೂತ್ಕೊಂಡು, ಕತ್ತಲಲ್ಲಿ ಕೂತ್ಕೊಂಡು ಹೋರಾಟ ಮಾಡೋದನ್ನು ಕಂಡು Karnataka Navanirmana ಸೇನೆ ಕಾರ್ಯಕರ್ತರು ಅವರು ಬೆಂಬಲಕ್ಕೆ ಬಂದಿದ್ದೇವೆ. ಅವ್ರು ಏನು ಬೇಡಿಕೆ ಇಟ್ಟಿದ್ದಾರೆ ಇವತ್ತು ಸರ್ಕಾರಕ್ಕ, ಇದು ಎಕರೆಗೆ 25,000 ಘೋಷಣೆ ಮಾಡಿ ಮತ್ತೆ ಸರ್ಕಾರ ಪರಿಹಾರ ಘೋಷಣೆ ಮಾಡ್ರಿ ಅಂತ ಇವತ್ತು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ Karnataka Navanirmana ಸೇನೆ ಕಾರ್ಯಕರ್ತರು ಅವ್ರು ಸಂಪೂರ್ಣವಾಗಿ ಅವ್ರ ಬೆಂಬಲಕ್ಕೆ ನಿಂತಿದ್ದೇವೆ. ರೈತರ ಕಣ್ಣೀರು ಒರ್ಸಕ್ಕಂತ ಕೆಲಸ ನಾವು Karnataka Navanirmana ಸೇನೆ ಕಾರ್ಯಕರ್ತರು ಎಷ್ಟಾಗೋದ್ರ ಮಟ್ಟಿಗೆ ಅಷ್ಟು ಕೈಲಾದಷ್ಟು ಕೆಲಸ ಮಾಡ್ತೀವಿ. ಇದೇ ಬರುವ 13ನೇ ತಾರೀಕಿಗೆ ಏನು ರೈತ ಸಂಘದವರು ಎಲ್ಲಾ ಹೋರಾಟಗಾರರು ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಬೆಂಬಲ ಇರ್ತದ. ಇವತ್ತು ಒಂದು ಆಟೋ ಸಹಿತ ತಿರ್ಗಾಡಲಾರ್ದಂತೆ ಅಂತ ಸಮಯದಲ್ಲಿ ನಾವು ನೋಡ್ಕೊಂಬಂತ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾರ. ಹಂಗಾಗಿ ಹೋರಾಟಕ್ಕೆ ಫಲ ಸಿಗಬೇಕು, ರೈತರ ಹೋರಾಟಕ್ಕೆ ಜಯ ಸಿಗಬೇಕು ಅನ್ನುವಂತ Karnataka Navanirmana ಸೇನೆ ಇವತ್ತು ಪ್ರಾಮಾಣಿಕವಾಗಿರ್ತದೆ, ಅವ್ರು ಬದ್ಧವಾಗಿರ್ತೀವಿ. ಇವತ್ತು ನಾವು ಕೂಡ ರೈತರ ಮಕ್ಕಳು. ಆ ನಿಟ್ಟಿನಲ್ಲಿ ಇವತ್ತು ಏನು ಬೇಡಿಕೆ ಇಟ್ಟಿದ್ರೆ ಅದನ್ನು ಘೋಷಣೆ ಮಾಡಬೇಕು. ಸರ್ಕಾರ ಒಂದು ವೇಳೆ ಏನಾದರೂ ಮಾಡಲಿಲ್ಲ ಅಂತಂದ್ರೆ Karnataka Navanirmana ಸೇನೆ ಕಾರ್ಯಕರ್ತರ ನೇತೃತ್ವದಲ್ಲಿ ವರ್ಕೋಲ್ ಚಳವಳಿ ಮಾಡ್ಬೇಕಾಗ್ತದಂತ ಇವತ್ತು ಮಾಧ್ಯಮ ಮುಖಾಂತರ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಅದೇ ರೀತಿಯಾಗಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಹೋರಾಟದ ಅವರ ರೈತರ ಸಲುವಾಗಿ ನಾವು ಹೋರಾಟದ
ಅದೇ ರೀತಿಯಾಗಿ ನೀವು ಹೇಳ್ತೀರಿ. ಇಂದು kalyana karnataka horata samithi ರೈತ, ದಲಿತ, ಕನ್ನಡ, ವಿದ್ಯಾರ್ಥಿ, ಮಹಿಳಾ ಮತ್ತು ಕಾರ್ಮಿಕರ ಪರ ಒಕ್ಕೂಟದ ಸಂಘಟನೆ ವತಿಯಿಂದ ಈ ಒಂದು ಧರಣಿ ಹೋರಾಟದಲ್ಲಿ ಇಂದು ಮಾದಿಗ ದಂಡೋರ ಹೋರಾಟ ಸಮಿತಿ
ಸಂಪೂರ್ಣವಾಗಿ ಬೆಂಬಲ ಕೊಡುವುದರ ಮುಖಾಂತರ ಇವತ್ತು ಸತತವಾಗಿ 9 ದಿನೆಯನ್ನ ಕಾಲಿಟ್ಟಿದ್ದೇವೆ. ಹಾಗಾಗಿ ಈ ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇನೆ. ತಾವು ಅತಿ ಶೀಘ್ರದಲ್ಲೇ ಕಲಬುರಗಿ ಜಿಲ್ಲೆ ಹಸಿ ಬರಗಾಲವೆಂದು ಘೋಷಣೆ ಮಾಡೋದ್ರ ಮುಖಾಂತರ ಇವತ್ತು ರೈತರು ಕಷ್ಟದಲ್ಲಿದ್ದಾರೆ. ಇವತ್ತು ಸತತವಾದ ಸುರಿದ ಮಳೆಗೆ ರೈತರು ಕಂಗಾಲಾಗಿ ತಾವು ಬೆಳೆತಿರ್ತಕ್ಕಂಥ ವಾಣಿಜ್ಯ ಬೆಳೆಗಳಾಗಿರುವಂತ
ತೊಗರಿ ಆಗಿರ್ಬೋದು, ಉದ್ದ ಆಗಿರ್ಬೋದು, ಹೆಸರು ಆಗಿರ್ಬೋದು, ಸೋಯಾ ಆಗಿರ್ಬೋದು, ಇವತ್ತು ನೀರಿನಲ್ಲಿ ಕೊಚ್ಚಿ ಹೋಗಿ ಇವತ್ತು ಬೀದಿಗೆ ಬಂದಿದ್ದಾರೆ.
ಹಾಗಾಗಿ ತಾವು ಹಸಿ ಬರಗಾಲ ಒಂದು ಘೋಷಣೆ ಮಾಡಿ ಪ್ರತಿ ಎಕರೆಗೆ 25,000 ಕೊಡೋದ್ರ ಮುಖಾಂತರ ತಾವು ಒಂದು ರೈತರ ಕಷ್ಟಕ್ಕೆ ಧಾವಿಸಬೇಕಂತ ಹೇಳಿ ಹೋರಾಟದ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ.
ಇವತ್ತು ಇಲ್ಲಿವರೆಗೆ 9 ದಿನ ನಾವು ಸತತವಾಗಿ ಮಾಡ್ತಿರ್ಕಂತ ಹೋರಾಟಕ್ಕೆ ಒಂದು ಸರ್ಕಾರದಲ್ಲಿ ಇರ್ತಕ್ಕಂಥ ಯಾವುದೇ ಒಬ್ಬ MP ಆಗ್ಲಿ, MLA ಆಗ್ಲಿ ಧಾವಿಸಿ ಈ ರೈತರ ಕಷ್ಟ ಏನಂತ ಹೇಳ್ಕೇಸಿ ಹೋರಾಟಕ್ಕೆ ಬಂದ ಕೇಸಿ ಏನಂದ್ರೆ ಬೆಂಬಲಿಸಿಲ್ಲ. ಇವತ್ತು ದುಃಖಕರವಾದ ಸಂಗತಿ. ಇವತ್ತು ಯಾವುದೇ ಒಬ್ಬ MP ಅಧಿಕಾರಿ ಬಂದು ಈ ಹೋರಾಟಕ್ಕೆ ಮಾಡ್ತಿರ್ಕಂತ ಹೋರಾಟಕ್ಕೆ ನಾವು ನಿಮ್ಮ ಜೊತೆಗಿದ್ದೇವೆ, ನಿಮ್ಮ ಕಷ್ಟದಲ್ಲಿ ನಾವು ಕೂಡ ಇದ್ದೇವೆ ಅಂತ ಹೇಳ್ಕೇಸಿ ಯಾರು ಧಾವಿಸಿಲ್ಲ. ಹಾಗಾಗಿ ಇವತ್ತು ನಾವು ದಲಿತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಒಂದುಗೂಡಿ ಬರ್ತಿರ್ಕಂತ 13ನೇ ತಾರೀಕು ಏನಪ್ಪಾ ಅಂತಂದ್ರೆ ಸಂಪೂರ್ಣವಾಗಿ ಕಲಬುರಗಿ ಬಂದ್ ಕೊಡೋದ್ರ ಮುಖಾಂತರ ಏನಪ್ಪಾ ಅಂದ್ರೆ ಆ ಒಂದು ಹೋರಾಟವನ್ನು ನಾವು ಯಶಸ್ವಿ ಮಾಡ್ತೀವಿ ಅಂತ ಹೇಳ್ಕೇಸಿ ಮಾಧ್ಯಮದ ಮೂಲಕ ನಾನು ನನ್ನ ಕಲಬುರಗಿ ಜಿಲ್ಲೆಯ ಸಮಸ್ತ ಕೂಲಿ ಕಾರ್ಮಿಕರು, ರೈತರು, ದಲಿತ ಪರ ಸಂಘಟನೆಗಾರರು ಹಾಗೂ ಆಟೋ ಚಾಲಕರು ಹಾಗೂ ಎಲ್ಲ ಒಂದು ನಮ್ಮ ಹೋಟೆಲ್ ಮಾಲೀಕರು ಎಲ್ಲರಿಗೂ ಕೂಡ ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೇನೆ. ರೈತರು ಕಷ್ಟದಲ್ಲಿದ್ದಾರೆ. ಯಾಕಂದ್ರೆ 2023ರಲ್ಲಿ ಮಳೆ ಅತಿ ಹೆಚ್ಚಿನ ಮಳೆಯಾಗಿ ನೆಟ್ಟೆ ರೋಗ ಬಂದೇನಪ್ಪ ಅಂದ್ರೆ ಸಂಪೂರ್ಣವಾಗಿ ಬೆಳೆ ನಾಶ ಆಗೋಯ್ತು. ಅವಾಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳಲಿಲ್ಲ, ರೈತರ ಒಂದು ಕಷ್ಟಕ್ಕೆ ಧಾವಿಸಿರಲಿಲ್ಲ. ಅದೇ ಒಂದು 2025ರಲ್ಲಿ ಅತಿ ಹೆಚ್ಚಿನ ಮಳೆ ಆಗೋದ್ರಿಂದ ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲೆ ಸಂಪೂರ್ಣವಾಗಿ ಇವತ್ತು ರೈತರು ಏನಪ್ಪಾ ಅಂದ್ರೆ ಬೆಳೆಗಳನ್ನು ನೀರಿನಲ್ಲಿ ಕೊಳತೋಗಿ ಇವತ್ತು ರೈತರು ಬೀದಿಗೆ ಬಂದಿದ್ದಾರೆ. ಅವರ ಜೀವನ ಇವತ್ತು ಕಷ್ಟವಾಗಿದೆ. ಮನೆ ಮಾರು ಕಳ್ಕೊಂಡು ರೋಡಿಗೆ ಬಂದು ಸಾಲ ಸೂಲವನ್ನು ಮಾಡಿ ಇವತ್ತೇನಪ್ಪಾ ಅಂತಂದ್ರೆ ಅವರು ಒಂದು ತುತ್ತಿನ ಊಟಕ್ಕೂ ಕೂಡ ಏನಪ್ಪಾ ಅಂದ್ರೆ ಪರಿಸ್ಥಿತಿ ಬಡದಾಡ್ತಿರ್ಕಂತ ಇದು ಉದ್ಭವ ಆಗ್ಯದ. ಹಾಗಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಅತಿ ಶೀಘ್ರದಲ್ಲೇ 50,000 ಅವರು ರೈತರ ಅಕೌಂಟಿಗೆ ಹಾಕೋದ್ರ ಮುಖಾಂತರ ರೈತರ ಬೆನ್ನೆಲುಬಾಗಿ ಒಂದು ಸರ್ಕಾರ ನಾವು ಜೊತೆಗಿರ್ತೇವಂತೂ ಪದೇ ಪದೇ ಏನಪ್ಪಾ ಅಂದ್ರೆ ಮುಖ್ಯಮಂತ್ರಿ ಅವರು ಹೇಳ್ತಾರೆ. ಹಾಗಾಗಿ ರೈತರ ಒಂದು ಸಹಾಯಕ್ಕೆ ಏನಪ್ಪಾ ಅಂದ್ರೆ ಸರ್ಕಾರ ಬರಬೇಕು ಮತ್ತು ರೈತರು ಸಾಲ ಸೂಲ ಮಾಡಿ ಹಾಕಿರುವಂತ
ಒಂದು ಸಾಲ ಸೂಲವನ್ನು ಮಾಡಿ ಬ್ಯಾಂಕಿನಲ್ಲಿ ತಂದಿರಕಂತ ಸಾಲವನ್ನು ಸಂಪೂರ್ಣವಾಗಿ ರಾಷ್ಟ್ರೀಕೃತ ಆಗಿರ್ಬೋದು, ಸೊಸೈಟಿಗಳಲ್ಲಾಗಿರ್ಬೋದು, ಆ ಸಾಲವನ್ನು ಮನ್ನಾ ಮಾಡೋದ್ರ ಮುಖಾಂತರ ಏನಪ್ಪಾ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಒಂದು ರೈತರ ಬೆನ್ನಿಗೆ ನಾವು ಇದ್ದೀವಂತ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕಂತ ಹೇಳಿ ಮಾಧ್ಯಮದ ಮುಖಾಂತರ ನಾನು ವಿನಂತಿಸಿಕೊಳ್ಳುತ್ತೇನೆ. ಸುಂದರ ಡಿ ಸಾಗರ್, ಮಾದಿಗ ದಂಡೋರ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.